ಎಲ್ಲರಿಗೂ ನಮಸ್ಕಾರ. ನನ್ನ N S B K YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ನಾನು ನಿನ್ನೆ ಏನೆಲ್ಲ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ತನಕ ಯಾವೆಲ್ಲ ಕೆಲಸಗಳು ಮಾಡಿದ್ದೇನೆ ಅನ್ನೋದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ನಿಮಗೆ ಕೊಡುತ್ತಿದ್ದೇನೆ. ನಿನ್ನೆಯಪ್ಪ ಅಂತಂದರೆ ಎದ್ದ ತಕ್ಷಣ ಮನೆ ಆ್ಯಸ್ it is ದಿನಾಲು ಯಾವ ರೀತಿ ಕೆಲಸ ಮಾಡ್ತೀವಿ. ಫಸ್ಟ್ ಎದ್ದ ತಕ್ಷಣ ಕಸ ಹುಡುಗೋದು, ಕಸ ಹುಡುಗೋದು ಆದ ನಂತರ ರಂಗೋಲಿ ಹಾಕೋದು, ರಂಗೋಲಿ ಆದ ನಂತರ ಬಾಂಡಿಯನ್ನು ತೊಳೆಯೋದು, ಆಮೇಲೆ ಜಳಕ ಮಾಡಿ ಅಡುಗೆ ಮಾಡೋದಕ್ಕೆ ಸಿದ್ಧ ಮಾಡಿ. ನಮ್ಮ ಹುಡುಗರು ಎಂಟು ಗಂಟೆಗೆ ಸ್ಕೂಲಿಗೆ ಹೋಗ್ತಾನೆ, ಅವನಿಗೋಸ್ಕರ ಒಬ್ಬ ಕೆಲ್ಸಕ್ಕೆ ಹೋಗ್ತಾನೆ. ಇಬ್ಬರಿಗೂ ನಾ ಎಂಟು ಗಂಟೆ ಒಳಗೆ ಅಡುಗೆ ಮಾಡಬೇಕು. ಎಂಟು ಗಂಟೆ ತನಕ ಚಪಾತಿ ಅನ್ನ ಪಲ್ಯ ಮಾಡಿದೆ. ನಿನ್ನೆ ಸ್ಪೆಷಲ್ ಏನು ಪಲ್ಯಪ್ಪ ಅಂತಂದರೆ, ನಿನ್ನೆ ನಾನು ಬೆಂಡೆಕಾಯಿ ಪಲ್ಯನೂ ಮಾಡಿದ್ದೆ. ಅದು ಆದ ನಂತರ ಏನು ಮಾಡಿದೆ, ಒಂಬತ್ತು ಗಂಟೆಗೆ ಡ್ಯೂಟಿಗೆ ಒಂದು ಹೋಗಬೇಕಿತ್ತಲ್ವ, ಬಡ ಬಡ ಎಲ್ಲ ಮಾಡಿ ಅವ್ರಿಗೆ ಟಿಫಿನ್ ಕಟ್ಟಿ ನಾನು ಕೂಡ ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿಯಾಗಿ ನಮ್ಮದಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಗುರುವಾರ ದಿವಸ ಏನಪ್ಪ ಅಂದರೂ ಲಸಿಕೆ ಹಾಕುವ ಒಂದು ಕಾರ್ಯಕ್ರಮ ಇರುತ್ತದೆ. ಒಂದು ತಿಂಗಳಲ್ಲಿ ಮೊದಲನೇ ಗುರುವಾರ ನಮ್ಮಲ್ಲಿ ನಮ್ಮ ಏರಿಯಾದಲ್ಲಿ ಇರುತ್ತದೆ. ಅದಕ್ಕೋಸ್ಕರ ನಾನು ಮೊದಲೇ ನೈಟ್ ಏನು ಮಾಡಿದ್ದೆ, ನಾನು ಎಲ್ಲ ಮಕ್ಕಳ ಲಿಸ್ಟು ಮತ್ತು ತಾಯಂದಿರ ಲಿಸ್ಟ್ ಅಂತೂ ಮಾಡಿಟ್ಟಿದ್ದೆ. ಆ ಲಿಸ್ಟನ್ನು ತೆಗೆದುಕೊಂಡು ಒಂಬತ್ತು ಗಂಟೆ ಆದ ನಂತರ ನಾನು ಸ್ವಲ್ಪ ಊಟ ಮಾಡಿಕೊಂಡು ಹೋದೆ. ಹೋಗಿ ನಾನು ಅಂಗನವಾಡಿ ಕೇಂದ್ರಕ್ಕೆ ಹಾಜರಾಗಿ ಆ ನಂತರ ನನ್ನ ಏರಿಯಾದಲ್ಲಿ ಎಷ್ಟೆಲ್ಲ ಮಕ್ಕಳು ಬರ್ತಾರೆ ಮತ್ತು ಗರ್ಭಿಣಿಯರು ಬರ್ತಾರೆ ಅನ್ನೋದ್ರ ಬಗ್ಗೆ ಲಿಸ್ಟ್ ಮಾಡಿರ್ತಿದ್ದೀವಲ್ಲ, ಆ ಲಿಸ್ಟನ್ನು ತೆಗೆದುಕೊಂಡು ಪ್ರತಿಯೊಂದು ಮನೆ, ಯಾವ ಮನೆಯಲ್ಲಿ ಮಕ್ಕಳಿಗೆ ಲಸಿಕೆಯನ್ನು ಹಾಕಿಸುವವರ ಅವ್ರ ಮನೆಗೆ ಹೋಗಿ ಮಕ್ಕಳಿಗೆ ಹೇಳಿ, ಇವತ್ತು ಮಕ್ಕಳಿಗೆ ಲಸಿಕೆ ಹಾಕಿಸೋದಿದೆ ನೀವು ಬನ್ನಿ ಅಂತೇಳಿ. ಇನ್ನು ಏನೂ ಇಲ್ಲಪ್ಪ ಅಂತಂದ್ರೆ ಮಿನಿಮಮ್ ಒಂದೂರ ಎಂಬತ್ತು ಮನೆಗಳಂತೂ ಓಡಾಡಿದೆ. ಹೆಚ್ಚಿಗೆ ಯಾಕೆ ಓಡಾಡಿದೆಪ್ಪ ಅಂತಂದರೆ, ನಾವು ಏರಿಯಾದಲ್ಲಿ ಹೋದಾಗ ನಮಗೆ ಕಂಪಲ್ಸರಿ ಒಂದು ತಿಂಗಳಲ್ಲಿ ಎರಡು ಎ ಎನ್ ಸಿಗಳನ್ನು ಅಥವಾ ಕಂಪಲ್ಸರಿ ಮೂರು ಆಗಲೇಬೇಕು. ಒಂದು ವೇಳೆ ಮೂರು ಆಗಲಿಲ್ಲ ಅಂದ್ರೂ ಕೂಡ ನೋಂದಣಿ ಎರಡು ಎ ಎನ್ ಸಿ ಆಗಬೇಕು. ಅದಕ್ಕೋಸ್ಕರ ಯಾವಾದರೂ ಎ ಎನ್ ಸಿಗಳು ಸಿಗ್ತಾರೆ ಅನ್ನೋದೊಂದು ಉದ್ದೇಶದಿಂದ ನಾವು ಅವತ್ತು ಪೋಲಿಯೋ ಲಸಿಕೆ ಕರೆಯೋದಕ್ಕೆ ನಾವು ಮಕ್ಕಳಿದ್ದ ಮನೆಗೆ ಮತ್ತು ಟಿ ಟಿ ತೆಗೆದುಕೊಳ್ಳುವಂಥ ಗರ್ಭಿಣಿಯರ ಮನೆಗೆ ಮಾತ್ರ ಹೋಗೋದಿಲ್ಲ, ಪ್ರತಿಯೊಂದು ಮನೆಗೆ ಭೇಟಿ ಕೊಡ್ತೀನಿ ನಾನು. ನಂದೊಂದದು ರೂಲ್ಸ್. ಯಾಕಂದರೆ ಯಾವಾದರೂ ಎ ಎನ್ ಸಿಗಳು ಸಿಕ್ಕೊಂದು ನೋಂದಣಿ ಮಾಡ್ಕೋಬೋದು, ಯಾರಾದರೂ ಡೆಲಿವರಿಗೆ ಬೇರೆ ಊರ್ಲಿಂದ ನಮ್ಮ ಊರಿಗೆ ಬಂದಿರೋದು ನೋಂದಣಿ ಮಾಡ್ಕೋಬೋದು ಅನ್ನೋದೊಂದು ಉದ್ದೇಶದಿಂದ ಹೋಗಿ ಒಂದೂರ ಎಂಬತ್ತು ಮನೆ ತಿರುಗಾಡಿ ಬಂದೆ. ಬಂದಾದ ತಕ್ಷಣ ನಾನು ಲಸಿಕಾ ಕೇಂದ್ರ ಅಂಗನವಾಡಿ ಕೇಂದ್ರದಲ್ಲಿ ಕೂತು ಎಲ್ಲ ಮಕ್ಕಳಿಗೆ ನಾನು ಒಂದು ಶಾರ್ಟ್ ವಿಡಿಯೋ ನಿನ್ನ ಮಾಡಿ ಹಾಕಿದ್ದೆ. ಪ್ರತಿಯೊಬ್ಬರು ನೋಡಿರ್ಬೋದು, ನೋಡಿಲ್ಲ ಅಂದ್ರೆ ನಾನು ಶಾರ್ಟ್ ವಿಡಿಯೋದಾಗ ಹೋಗಿ ನೋಡ್ಬೋದು. ಅವತ್ತು ಎಲ್ಲ ಮಕ್ಕಳಿಗೆ ಲಸಿಕೆಯನ್ನು ಕೊಡಿಸಿದೆ. ಎಷ್ಟು ಅಂದರೆ ಹದಿನೈದು ಮಕ್ಕಳಿಗೆ first dose, second dose, third dose, M R one, M R two ಲಸಿಕೆಯನ್ನು ಹಾಕಿಸಿ. ಅದು ನಾ ಹಾಕಿಲ್ಲ, ನಮ್ಮದು ನಮ್ಮ ಜೊತೆ ಕೆಲಸ ಮಾಡ್ತಕ್ಕಂಥ ನಮ್ಮ ಸಿಸ್ಟರು ಹಾಕ್ತಾರೆ. ಅವರು ಅದು ಮಕ್ಕಳಿಗೆ ಡೋಸನ್ನು ಕೊಟ್ಟರು. ಕೊಟ್ಟಾದ ತಕ್ಷಣ ಅದು ಮುಗೀತು. ಎಷ್ಟು ಗಂಟೆ ಮುಗೀತಪ್ಪ ಅಂತಂದರೆ ಒಂದು ಗಂಟೆ ಅಥವಾ ಎರಡು ಗಂಟೆ ನಂದು ಕೆಲಸ ಅದು ಮುಗೀತು. ಅದು ಮುಗ್ದಾದ ತಕ್ಷಣ ಮನೆಗೆ ಬಂದೆ ನಾನು. ಮನೆಗೆ ಬಂದಾದ ತಕ್ಷಣ ಮನೆಯಲ್ಲಿ ಏನು ಮಾಡ್ದಪ್ಪ ಅಂತಂದರೆ, ನಾನು ಬಂದೆ ಆ್ಯಸ್ it is ಬಂದೆ, ಬಟ್ಟೆ ಇಟ್ಟು ಹೋಗಿದ್ದೆ ನಾನು. ಇನ್ನು ಸ್ವಲ್ಪ ಟೈಮ್ ಇತ್ತು, ಯಾಕೆ ಜಲ್ದಿ ಒಗೆದೋಗೋಣ ಆಮೇಲೆ ಒಗೆಯೋಣ ಅಂತೇಳಿ ಒಂದು ಸ್ವಲ್ಪ ಬಟ್ಟೆ ಇಟ್ಟಿದ್ದೆ. ಅವತ್ತು ಬಟ್ಟೆ ತೊಳೆದು ಹಾಕಿದೆ. ತೊಳೆದಾದ ತಕ್ಷಣ ಏನಾಯಿತು, ನಮ್ಮ ಫ್ರೆಂಡ್ಸ್ ಬಂದರು. ಯಾರಂದ್ರೆ ನನ್ನ ಗೆಳತಿ ನಸೀಮಾ ಮತ್ತು ಸರು ಅನ್ನೋರು ಬಂದರು. ಅವ್ರ ಜೊತೆ ಒಂದು ಗಂಟೆ ಟೈಮ್ ಸ್ಪ್ರೇ ಮಾಡಿದೆ. ಏನಪ್ಪ ಅಂತಂದರೆ ಚಹಾ ತರಿಸಿದೆ, ಬಜ್ಜಿ ತರಿಸಿದೆ, ಅವರು ಕೂಡ ಬಜ್ಜಿ ತಿಂದರು, ನಾನು ತಿಂದೆ, ಚಹಾ ಕುಡಿದೆ. ಅಷ್ಟರಟ್ಟಿಗೆ ಎಷ್ಟಾಯಿತು, ಏಳು ಗಂಟೆ ಆಯಿತು. ಏಳು ಗಂಟೆ ಆದ ತಕ್ಷಣ ನನಗೆ ಯಾಕೆನೋ ಒಂದು ಸ್ವಲ್ಪ ಸ್ವಲ್ಪ ಮೈ ಕೈ ನೋವು, ಒಂಥರ ಮನಸ್ಸಿಗೆ ನೋವು, ಒಂಥರ ಫೀಲಿಂಗು ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾ ಏನು ಯಾವುದು ಕೆಲಸ ಮಾಡಲ್ದೆ ಏಳು ಗಂಟೆಗೆ ನಾನು ಮಲ್ಕೊಂಡ್ಬಿಟ್ಟೆ. ಮಲ್ಕೊಂಡ್ಬಿಟ್ಟಾಗ ಅವಾಗ ನಮ್ಮ ಹುಡುಗಿ ಟ್ಯೂಷನ್ಗೆ ಹೋಗಿದ್ದಳಲ್ವ, ಟ್ಯೂಷನ್ಗೆ ಹೋಗಿ ಬಂದು ಅವಳೇ ಸ್ವಲ್ಪ ಅಡುಗೆ ಮಾಡಿದ್ರು. ನಂಗೆ ಊಟ ಮಾಡಂದ್ರು. ನನಗಂತೂ ಊಟ ಮಾಡೋದಕ್ಕೂ ಆಗೋದಿಲ್ಲ, ನಂಗೆ ಯಾಕೆಂದ್ರೆ ಇವತ್ತು ಮನ್ಸಿಗೆ ತುಂಬ ಬೇಜಾರು. ಅಂದ್ರೆ ಜೀವನದೊಳಗೆ ಎಲ್ಲರಿಗೂ ಒಂಥರ ಬೇಜಾರು ಅಂತ ನನಗೂ ಒಂಥರ ಬೇಜಾರಾಯಿತು. ಯಾಕಪ್ಪ ಅಂತಂದರೆ ಇವು ಸಂಘಗಳಲ್ಲಿ ಮಹಿಳೆಯರು ಲೋನ್ ತೊಗೊಂಡಿರ್ತೀವಲ್ಲ, ಅದು ಕಟ್ಟೋದೊಂದು ಟೆನ್ಷನ್ ನನಗಿತ್ತು. ನಾಳೆ ರೊಕ್ಕ ಹ್ಯಾಂಗೆ ಮಾಡಬೇಕು, ರೊಕ್ಕ ಇಲ್ಲ ಹ್ಯಾಂಗೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಟೆನ್ಷನ್ನಲ್ಲಿದ್ದೆ. ನನ್ನ ಹುಡುಗಿ ಅಡುಗೆ ಮಾಡಿದ್ರು ಎಷ್ಟು ಎಬ್ಬಿಸಿದಳು, ಮಮ್ಮಿ ಏಳು ಊಟ ಮಾಡಿ ಊಟ ಮಾಡಿ ಅಂದಳು. ಆದರೂ ಕೂಡ ನಂಗೆ ಊಟ ಮಾಡೋಕೆ ಮನಸ್ಸಿಲ್ಲ, ನಾನು ಅಷ್ಟೇ ಮಲ್ಕೊಂಡ್ಬಿಟ್ಟೆ. ಅದಕ್ಕಾಗಿ ನಿನ್ನೆ ವಿಡಿಯೋ ಇಲ್ಲಿಂದ ಇಲ್ಲಿಗೆ ಮಾಡಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ನಾ ಏನಾದರೂ ತಪ್ಪು ಮಾತಾಡ್ತಾ ಇದ್ದೇನೆ ಅಂದರೆ ನೀವು ಕಮೆಂಟ್ ಮುಖಾಂತರ ನನಗೆ ತಿಳಿಸಿದ್ರೆ ನಾನು ತಿದ್ಕೊಳ್ಳೋಕ್ಕಾಗ್ತದೆ. ದಯವಿಟ್ಟು ಈ ವಿಡಿಯೋ ತಪ್ಪದೇ ಕೊನೆವರೆಗೆ ನೋಡಿ. ಹಾಗಾಗಿ ಒಂದು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರೆಯಬೇಡಿ. ಮತ್ತು ನಾಳೆ ಶುಭ ದಿನ ಮತ್ತು ನಾಳೆ ಮುಂಜಾನೆಯಿಂದ ಸಾಯಂಕಾಲ ತನಕ ಏನು ವಿಡಿಯೋ ಮಾಡ್ತೀನಿ ಅನ್ನೋದು ಹೇಳ್ತೀನಿ. Thank you. O.